Dhanraj Achar vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಾಗ ನಾನು ಮಾಲಿಂಗೇಶ್ವರ ಸ್ವಾಮಿ ಟೆಂಪಲ್ ಪುತ್ತೂರಲ್ಲಿದ್ದೇನೆ. ಸೊ ನಾನಿವತ್ತು ಬಿಗ್ ಬಾಸಿಗೆ ಹೋಗ್ತಾ ಇದ್ದೀನಿ, ಬೆಂಗಳೂರಿಗೆ ಹೊರಟಿದ್ದೀನಿ. ದೇವರ ಆಶೀರ್ವಾದ ಪಡ್ಕೊಂಡೆ. ನೀವು ನಂಗೆ ಒಳ್ಳೇದು ಮಾಡಿದ್ದೀರಾ, ಹಾಗೆ ನಾನು ನಿಮಗೆ ಒಳ್ಳೆಯದನ್ನೇ ಬಯಸಿದ್ದೀನಿ. ವೀಡಿಯೋದಲ್ಲೂ ಒಳ್ಳೆ ಕಂಟೆಂಟ್ ಕೂಡ ಹಾಕಿದ್ದೀನಿ, ಅದನ್ನು ನೀವು ಇಷ್ಟಪಟ್ಟಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಮುಂದೆ ಅಲ್ಲಿ ಹೋಗಿ ಏನಾಗುತ್ತೆ ಅಂತ, ಬಟ್ ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಜೊತೆಗಿರಲಿ. ಇದು ನಿಮ್ಮಿಂದನೇ ಸಿಕ್ಕಿರೋ ಅವಕಾಶ. ಈ ಅವಕಾಶನ ಪಡ್ಕೊಂಡಿರೋದು ನಿಮ್ಮಿಂದನೇ. ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಿಮ್ಮದು ಫ್ರೆಂಡ್ಸು ಮತ್ತು ಎಲ್ಲರ ಸಪೋರ್ಟಿಂದ ಈ ಅವಕಾಶ ಸಿಕ್ಕಿದೆ. BIGBOSS ಹೋಗೋದಕ್ಕಿಂತ ಮುಂಚೆ ಅಥವಾ ನಾನು ಸೋಷಿಯಲ್ ಮೀಡಿಯಾದಕ್ಕಿಂತ ಎಲ್ಲಾದರೂ ಗೊತ್ತಾಗುತ್ತೋ ಅಂತ ಭಯ ಆಗ್ತಿದೆ. ಯಾರಿಗೂ ಹೇಳಬಾರ್ದು ಅಂತ ಹೇಳಿದ್ದಾರೆ. ನನಗೆ ಈ ಶೋಗೆ ಸೋಷಿಯಲ್ ಮೀಡಿಯಾ ಬರೋದಕ್ಕಿಂತ ಮುಂಚೆ ಸಾಕಷ್ಟು ನಾನು ಆಡಿಷನ್ ಕೊಟ್ಟಿದ್ದೇನೆ, ಆದರೆ ಎಲ್ಲೂ ಕೂಡ ಅವಕಾಶ ಸಿಕ್ಕಿರಲಿಲ್ಲ. ಯಾವಾಗ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗೆ ಬಂದು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಿಕ್ತು, ಅಲ್ಲಿಂದ ಎಲ್ಲ ಅವಕಾಶ ಸಿಕ್ಕಿತಾ ಹೋಗಿದೆ, ಸಿಗ್ತಾನೆ ಹೋಗಿದೆ. ಎಲ್ಲ ನಿಮ್ಮಿಂದನೇ. ಇದೆಲ್ಲ ಕ್ರೆಡಿಟ್ಸ್ ನಿಮಗೆ ಸಿಗಬೇಕು. ಈ ಒಂದು ಅವಕಾಶ ಕೊಟ್ಟ ನಿಮಗೆ ನನ್ನಿಂದ ಎಷ್ಟು ಎಂಟರ್ಟೈನ್ಮೆಂಟ್ ಮಾಡ್ಬೋದು ಅಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತೀನಿ. ದೇವರಿದ್ದಾನೆ, ನೀವಿದ್ದೀರಾ, ಎಲ್ಲ ಸಪೋರ್ಟ್ ಇರಲಿ. ಇನ್ನು ಮನೆಯವ್ರ ಹತ್ರ ಎಲ್ಲರ ಹತ್ರನೂ ಮಾತಾಡಿಸ್ಬೇಕು. ಕೇಳಿಸ್ಕೊಳ್ಳಿ, ನಾನು ಇಲ್ಲಿ ಗ್ಯಾದರ್ ಮಾಡೋದಕ್ಕೆ ಕಾರಣ ನಾನು ಬಿಗ್ ಬಾಸಿಗೆ ಸೆಲೆಕ್ಟ್ ಆಗಿದ್ದೇನೆ.
ಇವಳ ವಿಶ್ ಉಂಟಲ್ಲ, ಮನದಾಳದಿಂದ ವಿಶ್ ಮಾಡಿದ್ದಾಳೆ.
ವರ್ಷ ಅಂತ ಹೇಳ್ತಿ.
ನೀನು ನೀನಾಗಿರು, ಮತ್ತೆಂಥದಕ್ಕೂ ಸಹ ಟೆನ್ಷನ್ ಮಾಡಬೇಡ, ಖುಷಿ ಖುಷಿಯಾಗಿರು, ಫುಲ್ ಹ್ಯಾಪಿಯಾಗಿರು. ಯಾರನ್ನು ಸಹ ಅಂದರೆ ಎಂತ
ಗೆಲ್ಪು ಬೇಡ. ನನ್ನ ಅಣ್ಣ ಮತ್ತು ನಕ್ಷತ್ರ ಇದ್ದಾಳೆ, ಅತ್ತಿಗೆ ಸಹ ಇದ್ದಾರೆ.
ಆ್ಯಕ್ಚುಲಿ ಈ ಒಂದು ವೇದಿಕೆಗೆ ಹೋಗಬೇಕಾದ್ರೆ ತುಂಬ ಕಷ್ಟಪಡಬೇಕು. ಅದು ಆದಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಒಂದು ರೀತಿಯಲ್ಲಿ ಅಚೀವ್ಮೆಂಟ್ ಮಾಡಿದಾಗೆ ಅದನ್ನು ಧನ್ರಾಜ್ ತಮ್ಮ, ನನ್ನ ತಮ್ಮ ಮಾಡಿದ್ದಾನೆ. ನಮಗೆ ನಮ್ಮ ಫ್ಯಾಮಿಲಿಗೆ ಸಹ ಒಂದು ರೀತಿಯಲ್ಲಿ ಖುಷಿ ಆಗ್ತದೆ. ಒಬ್ಬರು ಅಂದರೆ ಈ ಪುತ್ತೂರಿಂದ ಈ ಒಂದು ಫ್ಯಾಮಿಲಿಯಿಂದ ಒಬ್ಬರು ಹೋಗ್ತಿದ್ದಾರಲ್ಲ ಅಂತೇಳಿ ನಮಗೆ ಒಂದು ಹೆಮ್ಮೆ ಆಗ್ತದೆ. ಆದಷ್ಟು ಬೇಗ ಅವನು ಗೆದ್ದು ಬರಲಿ.
ಯಾವ ಎಂಥ ಸ್ಪೀಚ್ ಮಾರ್.
ಬಾಯ್ಪಾಠ ಮಾಡಿದ್ಯಾ? ಯಾರು ಸೂರ್ಯ ಹೇಳಿ ಕೊಟ್ಟದಂತ?
ಹೌದು, ಪ್ರ್ಯಾಂಕ್ ಮಾಡುವಾಗ ನೀವು ಹೆಂಗಾಯ್ತು, ಈಗ ಹೇಗೆ ಯಾಕೆ ಅನಿಸ್ತಾ ಉಂಟು?
ಖುಷಿ ಆಗ್ತುಂಟು ಸೆಲೆಕ್ಟ್ ಆದದಕ್ಕೆ. ಹಾಗೆ ಒಳ್ಳೆ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಬನ್ನಿ ಬಿಗ್ ಬಾಸನ್ನು.
Thank you. Sudeep ಸರ್ಗೆ ಮಿರರ್ ನೋಡಿದಾಗೆ ಆಗ್ಬೋದು ಇವ್ರು ನೋಡಿದ್ರೆ.
ಎಂತ ಮಾತಾಡಬೇಕಾ? ಸ್ವಲ್ಪ ತುಂಬ ಮಾತಾಡಬೇಕಾ? ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಿದ್ದಿ. ಇಡೀ ಕರ್ನಾಟಕ ಜನತೆ ಒಂದು ಮನಸ್ಸನ್ನು ಗೆಲ್ಲು. ಹಾಗೆ ಈಗ ಹೋಗುವ ಕೆಲಸ ಸಕ್ಸಸ್ ಆಗಲಿ, ಗೆದ್ದುವ.
ಇನ್ನೂ ಸಹ ಉಂಟು ಅಂತ ಹೇಳಿ ತುಂಬ ಮಾತಾಡಬೇಕಾದಾಗ.
ಹಾಗೆಲ್ಲ ಮತ್ತೆ ನಿಮಗೆ ಅದು ಕಂಟಕ್ಟ್ ಮಾಡಲಿಕ್ಕೆಲ್ಲ ತುಂಬ ಕೆಲಸ ಉಂಟಲ್ಲ, ಹಾಗೆ ಅಲ್ಲಿಂದ ಅಲ್ಲಿಗೆ ಹೆಕ್ಕಿ ಹೆಕ್ಕಿ ಮಾತಾಡಿ.
ಅಬ್ಬ, ನೀವೆಲ್ಲ ಹೇಳಿದಾಗ ನನಗೆ ಎಷ್ಟು ಜವಾಬ್ದಾರಿ ಇದೆ ಅಂತ ಅನಿಸ್ತಾ ಉಂಟು ಅಲ್ಲಿ.
ನಮಗೆ ಒಂದು ಖುಷಿ ಆಯಿತು. ಕಳೆದ ವರ್ಷ ಅನುಬಂಧದ್ದು ಅವಾರ್ಡ್ ಸಿಕ್ಕಿದೆ, ಈ ವರ್ಷ BIGBOSS ಅವಾರ್ಡ್ ತಕೊಂಡು ಬರಲಿ ಅಂತ ಹೇಳ್ಕೊಂಡು ಆಶಿಸ್ತೇನೆ.
ಇನ್ನು
ಮತ್ತು ಗುಣ ನಡತೆ ವಿಷಯದಲ್ಲಿ ನಿನಗೆ ಹೇಳುವ ಎರಡು ಮಾತಿಲ್ಲ. ಯಾವ ವಿಷಯಕ್ಕೆ ಆಗಲಿ ನೀನು ಹೊಂದಿಕೊಂಡು ಹೋಗುವ ಮನೋಭಾವ ಇದ್ದವನು, ಹಾಗಾಗಿ ಧೈರ್ಯ ಉಂಟು. ಆದರೆ ಜನರ ಮನಸ್ಸನ್ನು ಎಲ್ಲ ಕರ್ನಾಟಕದ ಇಡೀ ಜನತೆಯ ಮನಸ್ಸನ್ನು ಗೆದ್ದು ಬಾ. ಈಗಾಗಲೇ ತುಂಬ ಜನರ ಮನಸ್ಸಿನಲ್ಲಿ ನೀನಿದ್ದಿ, ಅದೇ ಒಂದು ಹೋಪಿನಿಂದ ಈಗ ನೀನು ಧೈರ್ಯದಿಂದ ಮುನ್ನುಗ್ತಾ ಇದ್ದಿ. ಸೆಲೆಕ್ಟ್ ಆಗಿದ್ದೇ ಹೇಳಿದ ಖುಷಿ ಆಯಿತು. ನಾಡ್ದು ವಿನ್ನಾಗಿಯೇ ಬಾ, ಗೆದ್ದು ಬಾ ಮಗನೇ.
Thank you. ಇದೊಂದು ಬಜ್ಜು, ಇದೊಂದು ಆಡಿಯೋ ಕ್ಲಿಪ್ ಆಗಾಗ BIGBOSS ಮನೆ ಕಳಿಸುತ್ತೆ, ಒಂದು ಮೋಟಿವೇಶನ್ ಸಿಗುತ್ತೆ.
ಅಯ್ಯೋ,
ಆಮೇಲೆ ನೀವು ಅವತ್ತೆಲ್ಲ ಪ್ರ್ಯಾಂಕ್ ಮಾಡಿದ್ನಲ್ಲ ಅನುಬಂಧ ಟೈಮಲ್ಲಿ, ನೀವೆಲ್ಲ ಏನೆಲ್ಲ ಹೇಳಿದ್ರಿ ಅದೆಲ್ಲ ಈಡೇರಿದೆ. ಈಗ ಗೆದ್ದುವ ಅಂತ ಹೇಳಿದ್ರಲ್ಲ, ಅದು ಈಡೇರಲಿ ಅಂತ ಹೇಳಿ ಆಶಿಸ್ತೀನಿ. ಯಾಕಂದರೆ ಅನುಬಂಧ ಸಿಕ್ತು ಆವಾಗ, ಆ ಟೈಮಲ್ಲಿ ಏನೆಲ್ಲ ಗೆಸ್ ಮಾಡಿದ್ರಿ, ಫಾರಿನ್ಗೆ ಹೋಗ್ತೀನಿ ಅಂತ ಹೇಳಿದ್ರಿ, ಫಾರಿನ್ಗೆ ಹೋಗಿ ಬಂದೆ. ಆಮೇಲೆ ವಿಶೇಷ ಗುಡ್ ನ್ಯೂಸ್ ಕೊಡ್ತೀನಿ ಅಂತ ಹೇಳಿದ್ರಿ, ಗುಡ್ ನ್ಯೂಸ್ ಸಿಕ್ಕಿದೆ.
ಅದು ಗುಡ್ ನ್ಯೂಸ್ ಕೈಯಲ್ಲಿ ಉಂಟು ಈಗ.
ಅಬ್ಬಬ್ಬ ಸಿನಿಮಾ 2.5 ವರ್ಷದಿಂದ ರಿಲೀಸ್ ಆಗಿರಲಿಲ್ಲ, ರಿಲೀಸ್ ಅಂತ ಹೇಳಿದ್ರಿ, ಅದು ಆಯಿತು.
ಅದು ಒಳ್ಳೆ ರೀತಿಯಲ್ಲಿ ಆಯಿತು.
ಹಾಂ, ಅದು ಒಳ್ಳೆ ರೀತಿಯಲ್ಲಿ ಆಯಿತು. ಸೊ ಅನುಬಂಧ ಅವಾರ್ಡ್ ಆ ದಿನನೇ ಸಿಕ್ತು, ಎಲ್ಲನೂ ಆಗಿದೆ. BIGBOSS ಅಂತ ಹೇಳಿದ್ರಿ, BIGBOSS. ಈಗ ಗೆದ್ದು ಬಾ ಅಂತ ಹೇಳಿದ್ರಿ, ಗೆದ್ದು ಬರೋಣ ಅಂತ ನೋಡುವ. ಒಟ್ಟಿನಲ್ಲಿ BIGBOSS ಅನ್ನೋ ಸೀಸನಲ್ಲಿ ಒಂದು ನಾನಿದ್ದೀನಿ ಅನ್ನೋ ಥರ ಇರಬೇಕು ಅನ್ನೋ ಥರ ಆಟ ಆಡಬೇಕು. ನೋಡೋಣ ಏನಾಗುತ್ತೆ ಅಂತ. ನನಗೂ ಸ್ವಲ್ಪ ಭಯ ಇದ್ದೇ ಇದೆ. ಈ ದೊಡ್ಡನೇ ಇದ್ದಾನೆ, ಪರವಾಗಿಲ್ಲ. ನೀ Best of luck.
ಫೈಟ್ ಕೊಡ್ತಾನೆ.
Vote ಮಾಡಿಸಾಯ್ತಾ ಎಲ್ಲ ಸಾಧ್ಯ ಆದಷ್ಟು. ಹಾಂ,
ನಮ್ಮ ಸ್ಟೂಡೆಂಟ್ಸ್ ಎಲ್ಲರಿದ್ದಾರೆ, ಹೆದರಬೇಡ. ನನ್ನ ಸ್ಟೂಡೆಂಟ್ಸ್ ಎಲ್ಲರೂ
All the best, all the best,
ಆಲ್ the best.
ಇಲ್ಲಿದ್ದು ಮಾತ್ರ ಅಲ್ಲ, ಬೆಳ್ಳರದ್ದು ಇದ್ದಾರೆ.
all the best.
ಕಾರಲ್ಲೆಲ್ಲ ಸ್ಟಿಕ್ಕರ್ ಅಂಟಿಸಿ ಚಿಕ್ಕ, ನಾನೇ ಹೇಳಿದಾಗೆ ಆಗ್ತಾ ಉಂಟಾ ಅಂತ ಲಾಗಲ್ಲಿ ನೀವು ಹೇಳ್ಬೇಕು ಚಿಕ್ಕ. ಚಿಕ್ಕ ನೀವು ಹೇಳಿ, ಕಾರಲ್ಲೆಲ್ಲ ಸ್ಟಿಕ್ಕರ್ ಹಾಕ್ತೇನೆ ಅಂತ ಹೇಳಿ.
ಯಾವುದು ಸ್ಟಿಕ್ಕರ್? ಆ ಕಾರೆಲ್ಲ ಸ್ಟಿಕ್ಕರ್ ಹಾಕ್ತಾನೆ.
ಅಯ್ಯೋ ಸೂಪರ್, thanks.
ಯಾವುದು ಸ್ಟಿಕ್ಕರ್ ಇದಲ್ಲ, ಅವಳು ಇದು ಸ್ಟಿಕ್ಕರ್ ಅಲ್ಲ, ಅದು ಇಷ್ಟಿ ಅವಳು ಭವ್ಯ ಈ ಸ್ಟಿಕ್ಕರ್.
ಅದಲ್ಲ ಮಾರ್ರೆ, ಪೋಸ್ಟ್ರು ನೋಡಿ, ನಮಗೆ ಬಿಗ್ ಬಾಸಿಗೆ ಆಶೀರ್ವಾದ ಮಾಡಲಿಕ್ಕೆ ಹೋಗೋಕೆ, ಆಶೀರ್ವಾದ ಮಾಡಲಿಕ್ಕೆ ದೇವರು ಕಳಿಸಿರೋ ಚಿಟ್ಟೆ ನಮ್ಮ ಕಾರನ್ನು ಸುತ್ತುವರೆದು ಹೋಗಿ ಬಾ ಕಂದ ಅಂತ ಹೇಳುತ್ತಾ ಸೂಚನೆ ಕೊಡ್ತಾ ಇದೆ.
ಹಾಂ, ಪೋಸ್ಟ್ರು.
ಅಂತ ಚಿಕ್ಕಮ್ಮ, ವಾಸಿಕ ಬಾಯ್. ಅಲ್ಲೆಲ್ಲರಿಗೆ ಹೇಳ್ಬೇಕು, ಏಯ್ ಕಾಲೇಜು ಸ್ಟೂಡೆಂಟ್ಸ್ಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತಿ?
ನಾನು ಒಳ್ಳೆ ರೀತಿಯಲ್ಲಿ ಹೋಗಿ ಬಾ.
Thank you ಚಿಕ್ಕ.
ಒಳ್ಳೆ ರೀತಿ ಆಡಿ ಗೆದ್ದು ಬಾ.
Thank you, thank you. ಆಮೇಲೆ ಹೇಯ್ ಹೇಳ್ಬೇಕು ಕ್ಲಾಸ್ ಈಗಲ್ಲ, ನಾವು ಹೋದ ಮೇಲೆ, BIGBOSS ಒಳಗೆ ಹೋದ ಮೇಲೆ ಆಯ್ತಾ? ಎಂತ ಹೇಳ್ತಿ? ನೋಡಿ ವಿಶಿಗೆ ಕಾಲು ಸರಿ ಇಲ್ಲ ಒಂದು.
ಗೆದ್ದು ಬಾ. ಗೆದ್ದು ಬಾ ಅಷ್ಟೇ. ವಿನ್ನಾಗಿ ಚಂದ ಆಡು.
ನೋಡಿ ಡೊಂಕ ಹಾಕೊಂಡು ಹೋಗ್ತಾನೆ. ಬಾಯ್ ಬಾಯ್.
ಗೆದ್ದು ಬಾ.
ಎಸ್, ಎಲ್ಲ ಸಪೋರ್ಟ್ ಮಾಡ್ಬೇಕು ಚಿಕ್ಕ. ಬಾಯ್ ಬಾಯ್ ಬಾಯ್.
ಸಂಜೆತ್ತಿಗೆ ಮೂರು ತಿಂಗಳು ಇಜ್ಜೇರು ನನ್ನ ತೋರದು ಬರ್ಪೇರ ಇತ್ತೇನೆ.
ಆಡೋದ್ರ ಮೇಲೆ ಡಿಪೆಂಡ್ ಅಲ್ಲಿ ಎಷ್ಟು ದಿನ ಇರ್ತೀನಿ ಅಂತ, ಬಟ್ ಆಡ್ತೇನೆ.
ಆಡು ಚೆನ್ನಾಗಿ.
All the best Dhanraj.
Thank you, thank you.
ಬಂದ್ರೆ
ಎಲ್ಲ ಸಪೋರ್ಟ್ ಮಾಡಿ, ಮಕ್ಕಳಿಗೆಲ್ಲ ಹೇಳಿ.
ಆಯ್ತಾಯ್ತು.
ಕ್ಲಾಸಲ್ಲಿ 1 ಅವರ್ ಕ್ಲಾಸ್ ಆದರೆ 20 ನಿಮಿಷ ನನ್ನ ಬಗ್ಗೆ ಹೇಳಿ ಶುರು ಮಾಡಿ ಕ್ಲಾಸ್.
ಕಂಪ್ಲೇಂಟ್ ಆಗ್ಬೋದು ನನ್ನ ಬಗ್ಗೆ.
ನಾನು ನಮ್ಮ ಫ್ಯಾಮಿಲಿದ್ದು ಮಾತುಕತೆಯನ್ನು ಕೇಳಿದ್ದೀರಾ, ನನ್ನ ಜರ್ನಿ ಈಗ ಹೋಗ್ತಿರೋ ಹೊಸ ಜರ್ನಿ ಬಗ್ಗೆ. ಯಾಕಂದರೆ ಇಲ್ಲಿ ಜನ ಇದ್ದಾರೆ, ಹಾಗಾಗಿ ಹೇಳಕ್ಕೆ ಆಗ್ತಿಲ್ಲ. ನಾವು BIGBOSS ಅನ್ನೋದನ್ನು ನಾವಿವಾಗ ಪ್ರಾಜೆಕ್ಟ್ ಅಂತ ಹೇಳ್ತೀವಿ. ಅದೇ ಈಗ ಪ್ರಾಜೆಕ್ಟ್ ಫ್ಯಾಮಿಲಿ ಆಯಿತು. ಈಗ ನಮ್ಮ ಫ್ರೆಂಡ್ಸ್ ಇಲ್ಲದ್ರೆ ಇನ್ಕಂಪ್ಲೀಟ್. ಈಗ ನಾ ಹರ್ಷಿತ್, ರಾಜು, ಕಿಶೋರ್ ಇದ್ದಾರೆ, ಮತ್ತು ಜಗ್ಗ ಚಿಕ್ಕ ಲಿಪಿ ಇದ್ದಾರೆ.
ಇದು ಕುಟುಂಬ, ಫ್ರೆಂಡ್ಸ್ ಅಲ್ಲ,
ಫ್ರೆಂಡ್ಸ್ ಥರನೇ ಅವರು. ಏನು ಹೇಳು, ಒಂದು ವಾಕ್ಯದಲ್ಲಿ ಹೇಳು.
ಯುದ್ಧ ಗೆದ್ದು ಬಾ ಬಿಗ್ ಬಾಕ್ಸ್ ಇದು.
ಒಳ್ಳೇದಾಗ್ಲಿ, ಗೆದ್ದು ಬಾ
ಅಷ್ಟೇ.
All the best Dhanraj.
ಇವನಿಗೆ ಹುಷಾರಿಲ್ಲ ಪಾಪ, ಆದರೂ ಬಂದಿದ್ದಾನೆ. Thank you. ಹೇಗಿರ್ಬೇಕು ಅಂತ ಹೇಳಿ ಬಯಸ್ತೀರಿ?
ಅವರನ್ನೆಲ್ಲ ಸೋಲಿಸಿ ನೀನು ಗೆದ್ದು ಬರಬೇಕು.
ಇಲ್ಲ, ನಿನ್ನ ಸ್ಟೈಲಲ್ಲಿ ಆಟ ಆಡಿ ಗೆದ್ದು ಬಾ.
ಯಾವುದೇ ಪ್ಲ್ಯಾನ್ ಏನು ಬೇಕಾಗಿಲ್ಲ, ನೀನು ಹೇಗಿದೆಯಾ ಹಾಗಿದ್ರೆ ಸಾಕು ಅಂತ.
ಸೆಟ್ಟಿಂಗ್ ಮೀನು ಮಾಡ್ಲಿಕ್ಕಿದ್ರೆ ಮಾಡ್ಕೊ.
ಸೂರಜ್ ಹೇಳಿಕೊಟ್ಟ ಟ್ರಿಕ್ಸ್ ಎಲ್ಲ ಯೂಸ್ ಮಾಡು ಅಂತೇಳಿ. ಅದು
ಸೂರಜ್ ಇದೆಲ್ಲ ಟ್ರಿಕ್ಸ್.
ಬೇಡ ಮಾರ್ರೆ, ಕರ್ಮ.
ಓಕೆ ಸರಿ. ಇದು ಪಾಪ ಪ್ರಜ್ಞಾ ತುಂಬ ಟ್ರಾವೆಲ್ ಮಾಡೋದಿದೆ, ಸೊ ಹಾಗಾಗಿ ಬೇಗ ಹೊರಡಬೇಕಾಗುತ್ತೆ. ನಾವು ಬರ್ತೀವಿ, ಮುಂದುವರಿಸ್ತೀವಿ, ಎಲ್ಲ ಸಪೋರ್ಟ್ ಇರಲಿ. ಹಾಂ, ಎಲ್ಲ ಚಿಕ್ಕ.
Okay, all the best.
Thank you, thank you. Lipi,
ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
Bye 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 bye.
ಸರಿ ಸರಿ, ಒಳ್ಳೇದಾಗಲಿ.
Thank you, thank you.
ಬರ್ತೇವೆ.
ಬಾಯ್ ಬಾಯ್.
ಸರಿ ಸರಿ, ಆಯ್ತಕ್ಕ, ಒಳ್ಳೆದಾಗಲಿ.
ಜರ್ನಿ ಮಾಡ್ಕೊಂಡು ಮಾಡ್ಕೊಂಡು ಈಗ ಪ್ರಜ್ಞನಿಗೆ ಸುಸ್ತಾಗ್ತದೆ ಅಂತೇಳಿ ಈಗ ಎಲ್ಲಿ ಬಂದಿದ್ದೀವಿ ನೋಡಿ. ಬ್ಯಾಕ್ಗ್ರೌಂಡ್ ನೋಡಿದಾಗ ಗೊತ್ತಾಗ್ಬೋದು, ಸುಮಾರು ಜನ ಸಬ್ಸ್ಕ್ರೈಬರ್ಸಿಗೆ ಇಲ್ಲಿನ ಪರಿಚಯ ಸಿಗ್ಬೋದು. ಇದು ಬೇರೆಲ್ಲೂ ಅಲ್ಲ, ನಮ್ಮ ಭಜನ್ ಬೋಪಣ್ಣವರ ಪ್ರಾಪರ್ಟಿ ಎವರ್ಗ್ರೀನ್ ಕೌಂಟಿಯಲ್ಲಿದ್ದೀವಿ ನಾವಿವಾಗ. ಎವರ್ಗ್ರೀನ್ ಕೌಂಟಿಯಲ್ಲಿ ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣ ಅಂತ ಬಂದ್ವಿ. ಭಜನ್ ಸರು ಬಟರ್ ಫ್ರೂಟ್ ಎಲ್ಲ ತಂದಿದ್ದರು. ಆ ಟೈಮಲ್ಲಿ ಅವಳು ಪ್ರೆಗ್ನೆಂಟ್ ಆಗಿದ್ಲು. ಬಟರ್ ಫ್ರೂಟ್ ತಿಂದರೆ ಮಗು ಚಂದ ಕಾಣ್ತದೆ ಅಂತ ಹೇಳ್ತಿದ್ರು. ಹೇಗಿದೆ ಸರ್ ನಮ್ಮ ಮಗಳು ಬಟರ್ ಫ್ರೂಟ್, ನಿಮ್ಮ ಬಟರ್ ಫ್ರೂಟ್ ಮೈಮೆ?
ಸೇಮ್ ಬಟರ್ ಫ್ರೂಟ್ ಥರನೇ ಇದ್ದಾರೆ. ಆಮೇಲೆ ಬಟರ್ ಫ್ರೂಟಿಗೆ ಬಟರ್ ಫ್ರೂಟ್ ಕಲರ್ ಬಟ್ಟೆನೇ ಹಾಕೊಂಡು ಬಂದುಬಿಟ್ಟಿದ್ದೀರಾ, ಅದೊಂದು ತುಂಬ ಖುಷಿ ಆಯಿತು. ನೈಸ್ ಸರ್, ತುಂಬ ಖುಷಿ ಆಯಿತು. It's a very nice moment. ನಿಮ್ಮನ್ನ ನೋಡಿ ತುಂಬ ಕಪಲ್ಸ್ ಇನ್ಸ್ಪೈರ್ ಆಗಿ ಬಂದಿದ್ರು ಇಲ್ಲಿಗೆ.
ಮಕ್ಕಳು ಇಲ್ಲಿ ನಾವು ಪ್ರಮೋಟ್ ಮಾಡಿದ್ವಿ, ಇಲ್ಲಿ ಬಂದರೆ ಮಕ್ಕಳಾಗ್ತದೆ ಅಂತ. ಸರ್ ಈಗ ಗುಡ್ ನ್ಯೂಸ್ ಹೇಳೋ ಸಮಯ, ನಾವು ಬಾಗಿಲು ಹಾಕೋ ಸರ್. ಹಾಂ
ಆಗ್ಲಿಂದ ಹೇಳ್ತಾ ಇದೆಯಾ ಗುಡ್ ನ್ಯೂಸ್, ಗುಡ್ ನ್ಯೂಸ್.
ಹಾಂ, ಆ ಕೋಕೋ ಅವರಿದ್ದಾರೆ, ಕೋಕೋ ಅವ್ರನ್ನು ಹೆಲ್ಪ್ ಮಾಡಲಿಲ್ಲ, ಮತ್ತು ಅವರು ಮತ್ತೆ ಕೇಳ್ತಾರೆ ಅವರು.
ನಮಸ್ತೆ, ನಮಸ್ತೆ, ನಮಸ್ತೆ.
ಹೇಗಿದ್ದೀರಿ,
ಸೂಪರ್ಬ್ ಆಗಿದ್ದೀನಿ, ತುಂಬ ಖುಷಿ ಆಯಿತು.
ಏನಿರ್ಬೋದು ಗುಡ್ ನ್ಯೂಸ್?
ಇನ್ನೊಂದ ಅಂತ ಕೇಳಿದೆ, ಇಷ್ಟು ಬೇಗ ಇಲ್ಲ.
ಯಾರು ಈ ಟೈಮಲ್ಲಿ? ಅವಳು ಈಗ ಸ್ವರ್ಗ ಹೋಗಿದ್ದಾಳೆ ಈ ಟೈಮಲ್ಲಿ.
ಎಷ್ಟು ರಾಧಿಕಾ ಥರ ಯೋಚನೆ ಮಾಡ್ಬೇಕು ಯಾವಾಗಲೂ,
ಓ ನಿಜ ನಿಜ, ಪ್ಲ್ಯಾನಿಂಗ್, ಅದು ಪ್ಲ್ಯಾನಿಂಗ್ ಆ್ಯಕ್ಚುಲಿ.
ಆ ಥರ ಅಂದ್ಕೊಂಡಿದ್ದೀನಿ. ಹೌದು,
ಏನಿರ್ಬೋದು ಸರ್ ನಮ್ದೀಗ good news?
Good news
Bigg Boss.
ಇಂಥ ಎಕ್ಸ್ಪೆಕ್ಟೇಷನ್ ಮಾರ್ರೆ. ಈಗ ಗುಡ್ ನ್ಯೂಸ್ ಏನಂದರೆ, ಅವ್ರು ಹೇಳಿದಾಗೆ BIGBOSS ಸೆಲೆಕ್ಟ್ ಆಗಿದ್ದೀನಿ ಸರ್.
sir.
ಅವ್ರಿಗೆ ಯಾರು ಗೊತ್ತಾಗ್ಬಾರ್ದು.
ಹೌದಾ? Okay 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 okay, very nice sir. ನಾವು ಆ್ಯಕ್ಚುಲಿ ಎಷ್ಟು ವರ್ಷದ ಹಿಂದೆ ಮಾತಾಡಿದ್ವಲ್ಲ, ನಾನು ಆ್ಯಕ್ಚುಲಿ ಹೇಳಿದ್ದೆ ಸರ್ ನೀವು ಅಲ್ಲಿಗೆ ಹೋಗಬೇಕು ಸರ್, ಅದು ನಿಮ್ಮ ಒಂದು ಪ್ಲ್ಯಾಟ್ಫಾರ್ಮ್ ಅಂತ.
ಹೌದು ಹೌದು ಹೌದು.
ಬಟ್ ವೆರಿ ನೈಸ್, ತುಂಬ ಖುಷಿ ಆಯಿತು. ಧನರಾಜ್ ಸರ್ ಕಾಮಿಡಿ ಕಿಂಗ್, ನಮ್ಮ ಕರ್ನಾಟಕದಿಂದ ಒಂದು ನೆಕ್ಸ್ಟ್ ಲೆವೆಲ್. ನಾನು ದೊಡ್ಡ ಫ್ಯಾನ್ ಇವ್ರದ್ದು. ನನ್ನ ಚಾನಲಲ್ಲಿ, ನನ್ನ ವೀಡಿಯೋಸಲ್ಲೆಲ್ಲ ಏನಾದರೂ ಒಂದು ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ಸ್ಪೈರ್ ಆಗೋದೇ ನಾನು ಧನರಾಜ್ ಸರ್ ಇದರಲ್ಲಿ. ಅಂಥವ್ರೊಬ್ಬರು ಈ ಥರ ಒಂದು ಬಿಗ್ ಬಾಸಿಗೆ ಹೋಗ್ತಾ ಇರೋದು ನನಗಂತೂ ತುಂಬ ಎಕ್ಸೈಟ್ಮೆಂಟು. ಸೆಲೆಬ್ರೇಷನ್ ಮಾಡಲೇಬೇಕು ನಾವು.
Congratulations, congratulations.
ನಿಮ್ಮ ಮಾತಲ್ಲಿ ನನಗೆ ಜವಾಬ್ದಾರಿ ಜಾಸ್ತಿ ಆದಂಗೆ ಕಾಣಿಸ್ತಿದೆ, ಗೊತ್ತಿಲ್ಲ ಅಲ್ಲಿ ಹೇಗೆ ಆಡ್ತೀನಿ ಅಂತ. ಬಟ್
ಅದನ್ನು ನಾವು ಪ್ರಮೋಟ್ ಮಾಡ್ತೀವಿ ಸರ್. ಬಿಗ್ ಬಾಸಿಗೆ ಹೋದರೆ ನಿಮ್ಮ ಈ ಮೂವಿದು ಪ್ರಮೋಷನ್ ಆಯ್ತಲ್ಲ, ನಾವು ಅದೇ ಥರ ಬಿಗ್ ಬಾಸಲ್ಲೂ ಅಷ್ಟೇ ನಾವು ವೋಟಿಂಗ್ ಗೀಟಿಂಗ್ ಎಲ್ಲ ನಮ್ಮ ಅಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರ ಕೈಲಿ ವೋಟ್ ಮಾಡಿಸ್ತೀವಿ.
thank you sir. Support ಇರಬೇಕು, ಸಪೋರ್ಟ್ ಬೇಕೇ ಬೇಕು.
ಖಂಡಿತ ಖಂಡಿತ ಖಂಡಿತ.
ಹೇಗೆ ಆಡ್ತೀನಿ ಗೊತ್ತಿಲ್ಲ, ಅಕಸ್ಮಾತ್ ಒಂಥರ ಕಾಂಟ್ರವರ್ಸಿ ರೀತಿಯಲ್ಲಿದ್ದರೆ ಅದು ನಿಮ್ಮ ಆಯ್ಕೆ ಸರ್, ನಾನೇನು ಬರೋದಿಲ್ಲ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಅಲ್ಲ, ಟು ಬಿ ವೆರಿ ಆನೆಸ್ಟು, ನಾನು ಇವ್ರ ಹತ್ರ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದೀನಿ. ಆಮೇಲೆ ಇವರೊಟ್ಟಿಗೆ ಒಂದು ಟ್ರೀಟ್ಮೆಂಟಿಗೆಲ್ಲ ಹೋಗಿದಾಗ ನಾವು ಒಟ್ಟಿಗೆ ಇದ್ವಿ. ಕೆಲವ್ರನ್ನ ನಾವು ಏನಂದರೆ 2-3 ಡೇಸಲ್ಲಿ ನಮಗೆ ಅವ್ರನ್ನ ಅರ್ಥ ಆಗ್ಬಿಡುತ್ತೆ, ಯಾವ ಥರ ಯಾವ ಥರ ಯಾವ ಥರ. ಇವರು is a total GeM. ಯಾಕಂದರೆ ಹಾರ್ಟ್ಲಿ ನನಗೆ ಅಥೆಂಟಿಕ್ ಫೀಲ್ ಸಿಕ್ಕಿದೆ ಇವರಿಂದ. ಯಾಕಂದರೆ ಮನುಷ್ಯ ಚೇಂಜ್ ಆಗಲ್ಲ, ಯಾವಾಗ ಮೀಟಾದ್ರೆ ಅದೇ ಎನರ್ಜಿ, ಅದೇ ತಮಾಷೆ, ಅದೇ ಇದು. So very nice, very happy.
Obviously ಆ ಮನೆ
Bigg ಬಾಸಲ್ಲಿ actually 100% you will be one of the very tough contestant.
ಮೆಲ್ಲ ಮೆಲ್ಲ ಮಾತಾಡಿ ಸರ್.
ಹೊರಗಡೆ ಟೀಮ್ ಅವರು ಇದ್ದಾರೆ. ಆದರೆ ಒಂದು ಖುಷಿ ಏನಂದರೆ, ಏನೇ ಗುಡ್ ನ್ಯೂಸ್ ಇದ್ರೂ ನನಗೆ ಫಸ್ಟ್ ಇವರು ಹೇಳ್ತಾರೆ. ಅದೊಂದು ತುಂಬ I am very grateful to the entire family.
Thank you, thank you sir.
Normal Bigg Boss ನೋಡ್ತಿರ್ಲಿಲ್ಲ, ಈಗ ನಿಮ್ಗೋಸ್ಕರ ಆಬ್ವಿಯಸ್ಲಿ ನೋಡಲೇಬೇಕು.
ಇನ್ನೂ ಹೌದು, BIGBOSS ನೋಡೋದು ಆ್ಯಕ್ಚುಲಿ ಕಡಿಮೆ ಆಗಿತ್ತು ನಮ್ಮಲ್ಲಿ, ಬಟ್ ಇವಾಗ ನಿಮಗೋಸ್ಕರ ನೋಡ್ತೀವಿ.
ಹಾಂ,
ನಮ್ಮ ಟೀಮ್ ಅವರು ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ ಆ್ಯಕ್ಚುಲಿ. ಆಮೇಲೆ ಇನ್ನೊಂದೇನೆಂದರೆ, ಈಗ ನೋಡಿ ನೀವು ಬರ್ತೀರಾ ಅಂದರೆ ನಮ್ಮ ಟೀಮ್ ಅವರು ಹೆಂಗೆ ಕಾಯ್ತಾ ಇದ್ದಾರೆ ಅಂತ ಹೇಳಿದ್ರೆ, so you have a fan base, so you deserve to be Bigg Boss, whatever ಎಲ್ಲ ಆಗಲಿ.
ಆ್ಯಂಡ್ ವೆರಿ ಸೂನ್ ನೀವು ಹೋಗಿ ಬರೋಷ್ಟ್ರಲ್ಲಿ 1 ಮಿಲಿಯನ್ ಫಾಲೋವರ್ ಹೆಂಗಿರುತ್ತಲ್ಲ.
ಇಂಥದ್ರಿ ಇಂಥದ್ದೊಂದು ಈ ಮಾತಿಗೆ ಒಂದು ದೇವರೆಲ್ಲ ಕೂತು ಅಸ್ತು ಅಂತ ಹೇಳಿ
It happens. ಹೋಗಿ ಬರೋಷ್ಟ್ರಲ್ಲಿ 1 ಮಿಲಿಯನ್ ಫಾಲೋವರ್ ಇನ್ಸ್ಟಾಗ್ರಾಮಲ್ಲಿ ಹೆಂಗಿರುತ್ತೆ.
ನೈಸ್. ನನಗೆ ಖುಷಿ ಏನಂದರೆ, ಆ BIGBOSS ಮನೆಯೊಳಗಡೆ ಧನ್ರಾಜ್ ಸರ್ದು ಎನರ್ಜಿ ಯಾವ ಥರ ಮ್ಯಾಚ್ ತುಂಬ ಹೌದು ಅಂತ.
And one of the beautiful interiors ಇರುತ್ತೆ ಅಲ್ಲಿ, ಹೆಂಗೆ ಹೆಂಗಿರುತ್ತೆ. ನಂಗೆ ಖುಷಿ ಆಗ್ತದೆ.
ಹೌದು sir,
I am excited.
ಎಂತ ಮಾಡ್ತೀನೋ ದೇವರಿಗೆ ಗೊತ್ತು. ಅಲ್ಲಿ
You be as you are. ನೀವು ಹೀಗಿದ್ರೆ ಹೇಗಿದ್ದೀರಾ ಅದೇ ಥರ ಇರಿ.
Sir thank you.
thank you, thank you, thank you.
ಇಲ್ಲಿಂದ ಇಲ್ಲಿಗೆ ನಾವು ಎವರ್ಗ್ರೀನ್ ಕೌಂಟಿಗೆ ಬಂದಿದ್ದೀವಿ, ಬಂದು ಇಲ್ಲಿ ಸ್ಟೇ ಆಗಿದ್ದೀವಿ. ಇಲ್ಲಿ ಬಂದಿರೋದು ಮತ್ತಷ್ಟು ಖುಷಿ ಆಗ್ತಿದೆ ಈ ಒಂದು ನೇಚರ್.
ಹೌದು,
ಹೌದು, ನನ್ನ ಪಾಪುವಿನ, ನನ್ನ ಮಗಳ ಮೊದಲ resort visit Evergreen County.
super, thank you sir.
Thank you. ನೀವು ಈ ವಿಷಯ ಹೇಳಿದಾಗ ಖುಷಿ ಪಡ್ತೀರಿ ಅಂತ ಆಬ್ವಿಯಸ್ಲಿ ಗೊತ್ತಿತ್ತು. ಯಾವಾಗಲೂ ನನ್ನ ಒಂದು ಖುಷಿಯಲ್ಲಿ ನೀವಿರ್ತೀರಿ, ಮತ್ತು ನನ್ನ ಯಾವುದಕ್ಕೂ ಒಳ್ಳೇದಾಗಲಿ ಅಂತಂದಾಗ ನೀವು ಯಾವಾಗಲೂ ಹಾರೈಸ್ತೀರಿ. ಅದೇ ಖುಷಿಗೆ ನಾನು ನಿಮ್ಮ ಹತ್ರ ವಿಷಯನ ಹೇಳಿದ್ದೀನಿ. Thank you so much. ಎಲ್ರಿಗೂ ಸಪೋರ್ಟ್ ಇರಲಿ. ಸೊ ನಾವಿವತ್ತು ಇಲ್ಲಿ ಸ್ಟೇ ಆಗಿ ಎವರ್ಗ್ರೀನ್ ಕೌಂಟಿಂದ ಹೊರಡ್ತಿದ್ದೀವಿ. ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ. ಸೊ ಅವರೆಲ್ಲ ನನಗೆ ವಿಶ್ ಮಾಡಿದರು, ತುಂಬ ಖುಷಿ ಆಯಿತು. Thank you so much. ಎಲ್ಲರೂ ಸಪೋರ್ಟ್ ಇರಲಿ. Yes, thank you sir, thank you. Finally ನಾವೀಗ ಬೆಂಗಳೂರು ರೀಚ್ ಆದ್ವಿ. ಇದೇ ನೋಡಿ ನಮ್ಮ ಮನೆ, ಪುಟ್ಟ ಮನೆ ಬೆಂಗಳೂರಲ್ಲಿ. ಆಲ್ರೆಡಿ ನಾವು ರೂಮನ್ನು ಕ್ಲೀನ್ ಮಾಡಿಸಿದ್ವಿ. ರೂಮಲ್ಲ, ಸಾರಿ, ಮನೆ. ಇವಳಿಲ್ಲಾದ್ರೆ ಬೈತಾಳೆ ರೂಮ್ ಅಂತ ಹೇಳಿದರೆ. ಆ್ಯಕ್ಚುಲಿ ನಾನು ರೂಮ್ ಅಂತಿದ್ದೆ ಮೊದಲು ಒಬ್ಬನೇ ಇರುವಾಗ. ಇದೇ ನಮ್ಮ ಪುಟ್ಟ ಮನೆ. ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಮಾಡಿಸಿದ್ದೀವಿ, ಅದು ಈಗ ಡೀಟೇಲ್ಸ್ ಹಾಕ್ತೀವಿ. ನಮ್ಮ ಮನೆ ಇದೆ ನೋಡಿ, 1 BHK ಪುಟ್ಟ ಮನೆ. ಈ ಪುಟ್ಟ ಮನೆಗೆ ನಾನು ಫೆಬ್ರವರಿ ಟೈಮಲ್ಲಿ ಅಬ್ಬಬ್ಬ ಸಿನಿಮಾ ರಿಲೀಸ್ ಟೈಮಲ್ಲಿ ಬಂದಿದ್ದು, ಆನಂತರ ಇವತ್ತೇ ಬರ್ತಿರೋದು. ಸೊ ನನ್ನ ಪಾಪು ಬರ್ತಿದ್ದಾಳೆ. ಸೊ ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ನಾವು ನೆಕ್ಸ್ಟ್ ವೈಬ್ ಅವ್ರನ್ನ ಕರೆದಿದ್ದೀವಿ. ಅವರು ಎಲ್ಲವನ್ನು ಕ್ಲೀನ್ ಮಾಡಿ ನಮ್ಮ ಅಸ್ತವ್ಯಸ್ತವಾಗಿರೋ ಮನೆಯನ್ನು ಇನ್ನೂ ನೀಟ್ ಮಾಡ್ತಾರೆ. ಆವಾಗಲೇ ಕ್ಯಾಮರಾ ಇಟ್ಕೊಂಡು ಯಾಕೆ ಬಂದಿರಲಿಲ್ಲ ಅಂದರೆ ಇನ್ನೂ ಅಸ್ತವ್ಯಸ್ತವಾಗಿತ್ತು, ಅದಕ್ಕೋಸ್ಕರ ಈಗ ಕ್ಯಾಮ್ರಾ ಇಟ್ಕೊಂಡು ಬಂದಿದ್ದೀವಿ. ಅವರ ಟೀಮ್ ಸರ್ ಎಲ್ಲಿ ನಿಮ್ದು ಎಲ್ಲಿ? ಬೆಂಗಳೂರಲ್ಲಿ ಮಾತ್ರ ಸರ್ವಿಸ್?
ಬ್ಯಾಂಗ್ಳೂರು ಮತ್ತು ಮೈಸೂರಲ್ಲಿ ಎರಡು ಕಡೆ ಸರ್ವಿಸ್ ಇದೆ ನಮ್ಮದು.
ನಾನು ನಿಮ್ಮ ಹೆಸರು ಕೇಳೋದು ಮರ್ತೇನೆ.
ನನ್ನ ಹೆಸರು ಸ್ವರೂಪ್ ಅಂತ. ಸೊ ಸದ್ಯಕ್ಕೆ ಈಗ ನಮ್ಮದು ಬ್ಯಾಂಗ್ಳೂರ್ ಹೆಡ್ ಆಫೀಸ್ ಬ್ಯಾಂಗ್ಳೂರಲ್ಲಿದೆ. ಮೈಸೂರಲ್ಲಿ ನಮ್ಮ ಸರ್ವಿಸ್ ನಡೀತಾ ಇದೆ. ಮೈಸೂರಲ್ಲಿ ಆಫೀಸ್ ಇದೆ. 2025ಲ್ಲಿ ನಾವು ಶಿವಮೊಗ್ಗ, ತುಮಕೂರು ಮತ್ತು ಮ್ಯಾಂಗ್ಳೂರ್ ಕಡೆಗೆಲ್ಲ ಎಕ್ಸ್ಪೆನ್ಷನ್ ಮಾಡ್ತಾ ಇದ್ದೀವಿ.
ಮಂಗಳೂರಿಗೂ ಬರ್ತಿದ್ದಾರೆ. ಸೊ ನಮ್ಮ ಮಂಗಳೂರು ಯಾರೆಲ್ಲ ನೋಡ್ತಿದ್ದೀರೋ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಮಿಂಗ್ 2-3 ಮಂತ್ಸಲ್ಲಿ ಮಂಗಳೂರಿಗೂ ಬರ್ತಿದ್ದಾರೆ. ನೆಕ್ಸ್ಟ್ ವೈಬ್ ಅಂತ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ. ವಿಶಾಖ ಅವರಿದ್ದಾರೆ. ನೆಕ್ಸ್ಟ್ ವೈಬ್ಸ್, ನೆಕ್ಸ್ಟ್ ಅಂದರೆ ಗೂಡು, ವೈಬ್ಸ್ ಅಂದರೆ ಎಂತ
ಟಿಪ್ಸ್ ಅಂದರೆ ವೈಫು.
ಸಿಗುತ್ತೆ ಅಂತ ಗೂಡಿನ ಒಂದು. ಇವರು ಈ ಏಜಲ್ಲಿ ಒಂದು ಸಂಸ್ಥೆನ ಕಟ್ಟಿ ಈಗ ತುಮಕೂರು, ಮಂಗಳೂರಲ್ಲೂ ಕೂಡ ಈ ಸಂಸ್ಥೆನ ಓಪನ್ ಮಾಡಬೇಕು ಅಂತಿದ್ದಾರೆ. ಆಲ್ರೆಡಿ ಮೈಸೂರು ಮತ್ತು ಬೆಂಗಳೂರಲ್ಲಿ ಇದೆ.
ಮೈಸೂರು ನೋಡಬೇಕು ಸರ್, ಇನ್ನು ನಿಮ್ಮಂಥವ್ರ ಆಶೀರ್ವಾದದಿಂದ ನೆಕ್ಸ್ಟ್ ಇನ್ನೂ ಜಾಸ್ತಿ ಹೋಗಬೇಕಂತ ಇದ್ದೀವಿ.
ಇಲ್ಲ, ತುಂಬ ಪೊಲೈಟಾಗಿ ಮಾತಾಡ್ತಾರೆ, ಅದೇ ಖುಷಿ ಆಗುತ್ತೆ ನಮಗೆ. ಮಂಗಳೂರವರಿಗೆ ಇಷ್ಟು ಚಂದ ಒಂದು ಮಾತಾಡ್ತಾರಲ್ಲ, ಅದು ಬೇರೆ ಥರ ಕನೆಕ್ಟ್ ಆಗುತ್ತೆ.
ಕಂಪ್ಲೀಟಾಗಿ ಕಿಚನ್ ಕ್ಲೀನಿಂಗ್ ಮಾಡಿಕೊಡ್ತಾ ಇದ್ದಾರೆ. ಐಟಮ್ ಏನಿದೆ ಎಲ್ಲ ನಾವೇ ರಿಮೂವ್ ಮಾಡ್ಕೊಂಡು ಕೊಟ್ಟಿದ್ದೀವಿ. ಸ್ಲ್ಯಾಬು, ಕಬೋರ್ಡ್ಸ್, ಕ್ಯಾಬಿನೆಟ್ಸು, ಡ್ರಾ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ವಾಪಸ್ ಪ್ಲೇಸ್ ಬ್ಯಾಕ್ ಕೂಡ ಮಾಡಿಕೊಟ್ಟಿದ್ದೀವಿ. ಇದು ಹಾಲು, ಇದು ಫೈನಲಾಗಿ ಕ್ಲೀನ್ ಮಾಡಿ ಬಿಫೋರ್ ಆಫ್ಟರ್ ವೀಡಿಯೋ ಒಂದು ಹಾಕೋಣ. ರೂಮಲ್ಲಿ ಏನಿದೆ ಐಟಮ್ ಅವರೇ ರಿಮೂವ್ ಮಾಡಿದ್ದಾರೆ, ಕಬೋರ್ಡ್ಸಲ್ಲೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ನಿಮಗೆ. ನೋಡಿ, ಸ್ವಿಚಸ್ ಕೂಡ ಕ್ಲೀನ್ ಮಾಡಿಕೊಡ್ತಿದ್ದೀವಿ. ಹೇಗನ್ನಿಸುತ್ತೆ ಸರ್ ನಮ್ಮದು ಕಂಪ್ನಿ ನೆಕ್ಸ್ಟ್ ವೈಬ್ಸ್? ಚೆನ್ನಾಗಿ ಮಾಡ್ತಾ ಇದ್ದಾರೆ ಹುಡುಗರೆಲ್ಲ.
ನೀವು ಇದ್ದು ಮಾಡಿಸೋದು ಅದು ಸ್ಪೆಷಲ್. ಹೀಗೆ ಹೋಗಬೇಕಾದ್ರೆ ಯಾವ ಥರ ಇರುತ್ತೆ ಅಂದರೆ ಬೇರೆ ವಿಸಿಟರ್ಸ್ ಮನೆಗೆ ಹೋದಾಗ?
ಇಲ್ಲ, ನಮ್ಮದು ಟೀಮು ಸೂಪರ್ವೈಸರ್ ಇರುತ್ತಾರೆ, ಒಬ್ಬರು ಸೂಪರ್ವೈಸರ್ನ ಮಾಡ್ಕೊಳ್ತೀವಿ.
ಒಬ್ಬೊಂದು ಒಂದು ಟೀಮ್ಗೆ. ಇದೇ ನಮ್ಮ ಬೆಡ್ರೂಮ್. ಚಿಕ್ಕ ಮನೆ ಸಾಕು, ಬೆಂಗಳೂರಲ್ಲಿ ಸಾಕು ನಮಗೆ. ಇಷ್ಟು ಸಾಕಷ್ಟು ಬೆಳಕು ಬೀಳ್ತದೆ, ಆಮೇಲೆ ಗಾಳಿನೂ ಬರ್ತದೆ, ಎದುರುಗಡೆಗೆ ಜಾಗನೂ ಇದೆ. ಇಲ್ಲೇ ನಾವು ಸುಮಾರು ವೀಡಿಯೋಸ್ ಕೂಡ ಮಾಡಿದ್ವಿ. ಈಗ BIGBOSS ಇರೋದ್ರಿಂದ ಇವಳು ಅಮ್ಮ ಮತ್ತು ತಂಗಿ, ಸೂರಜು ಮತ್ತು ಮನೆಯಿಂದ ಯಾರೆಲ್ಲ ಬರ್ತಾರೆ ಅವರೆಲ್ಲ ಇಲ್ಲೇ ಬರ್ತಾರೆ. ಒಂದು ಸಲ ನಮ್ಮ ಮನೆಯಿಂದ ಒಂದು 20 ಜನ ಬಂದಿದ್ದರು. ಇಲ್ಲೂ ಅಡ್ಜಸ್ಟ್ ಮಾಡಿ ಮಲ್ಕೊಂಡಿದ್ದಾರೆ, ಇಲ್ಲೂ ಅಡ್ಜಸ್ಟ್ ಮಾಡಿ ಮಲ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಸೊ ನಾವು ಅಡ್ಜಸ್ಟ್ ಆಗ್ತೀವಿ ಎಲ್ಲೂ ಹೋದರು. ಸೊ ಈಗ ನನ್ನ ಮಗಳ ಆಗಮನ, ನನ್ನ ಮಗಳಿಗೆ ಆರತಿ ಎತ್ತಿ, ಅದಕ್ಕೆ ಅಂತ ಹೇಳೋದು ಕುರ್ದಿ ನೀರು, ಕುರ್ದಿ ನೀರು ಸವಾಳಿಸಿ ನಿವಾಳಿಸಿ, ಕುರ್ದಿ ನೀರು ನಿವಾಳಿಸಿ. ಈಗ ನನ್ನ ಮಗಳು ಬೆಂಗಳೂರಿನ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಿದ್ದಾಳೆ. ಅಮ್ಮಮ್ಮ
ಲಕ್ಷ್ಮಿ ಬರ್ತಾ ಇದ್ದಾಳೆ ಮನೆಗೆ 6 ಗಂಟೆಯ ಹೊತ್ತು, ಮಂಗಳವಾರ ಇವತ್ತು ಲಕ್ಷ್ಮಿ ಮನೆಗೆ ಬರ್ತಿದ್ದಾಳೆ.
ಏನನ್ನಿಸ್ತಿದೆ?
ತುಂಬ ಖುಷಿ ಆಗ್ತಿದೆ. ನಾನು ಪ್ರೆಗ್ನೆಂಟಲ್ಲಿ ನನಗೆ ಬೆಂಗಳೂರಿಗೆ ಬರಬೇಕಂದ್ರೆ ತುಂಬ ಆಸೆ ಇತ್ತು. ಯಾವಾಗ ಪ್ರೆಗ್ನೆನ್ಸಿ ಸ್ಟಾರ್ಟಿಂಗಲ್ಲಿ ಹೇಳಿದ್ದೆ ಬೆಂಗಳೂರಿಗೆ ಹೋಗು ಬೆಂಗಳೂರಿಗೆ ಹೋಗು ಅಂತ, ಕರ್ಕೊಂಡೇ ಬಂದಿಲ್ಲ. ಕೊನೆಗೆ ಮಗುವನ್ನೇ ಕರ್ಕೊಂಡು ಬರುವ ಹಾಗೆ ಆಯಿತು. ಡೆಲಿವರಿ ತಕ್ಷಣ ಬರುವ ಹಾಗೆ ಆಯ್ತಲ್ಲ. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ಬರ್ತೇವೆ ಅಂತ.
ಬಾಬಾ ಬನ್ನಿ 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 ಜೇಜಾ, ಮುದ್ದು ಮಗು ಬಾಬಾ ಬನ್ನಿ. ವಾ ಬಾಬಾ ನೋಡಿದ್ದೆ ನಮ್ಮ ಮನೆ.